ಸರ್, ಎಕ್ಸಾಕ್ಟಾಗಿ ಅಂತಂದರೆ ಅರೌಂಡು 2:45ರಿಂದ 3 ಗಂಟೆ 3, 3:05 ಸಮಯದಲ್ಲಿ ಸರ್. ಅಂದರೆ ಫಸ್ಟು ನಮಗೆ ಏನಾಯಿತು ಅಂದರೆ ನವಿಲುಗಳು ಸೌಂಡು, ಕೂಗ ನರ್ತನ ಸೌಂಡು ಕೇಳಿಸ್ತವು ಫಸ್ಟು. ಅದಾದ ಒಂದು 2 ಇಲ್ಲ 3 ನಿಮಿಷ ನಂತರ ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಂಟಪ ಏನಿದೆ, ಮಂಟಪದ ಹಿಂದಿನಿಂದ ಶ್ವಾನ ರೂಪದಲ್ಲಿ ರಾಘವೇಂದ್ರ ಸ್ವಾಮಿಗಳು ನಮಗೆ ದರ್ಶನ ಕೊಟ್ಟರು. ಅದು ಪ್ರತಿಬಿಂಬ ಬಂದು ಒಂದು 5 ಸೆಕೆಂಡ್ಗಳಷ್ಟೇ ಸರ್. ಹಿಂಗೆ ಬಂದು ಹಿಂಗೆ ಕಣ್ಮರೆ, ತಿರ್ಗಾ ಹಿಂದೆ ತಿರುಗಿ ಮತ್ತೆ ನೋಡೋ ಅಷ್ಟರೊಳಗೆ ಕಣ್ಮರೆ ಆಗೋಯ್ತು ಸರ್ ಶ್ವಾನ. ಆ ತೆಂಗಿನ ಮರ ಮೂಲಕ ಹೊರ ಹೋದಂಗಾಯ್ತು ಅಷ್ಟೇ. ಇಷ್ಟು ನಡೆದಿದ್ದು ರಾತ್ರಿ ಘಟನೆ ಇಷ್ಟು ನಡೆದಿದೆ ಸರ್.
ಸರ್, ಏನು ಅನಿಸ್ತು ಸರ್ ಆ ಸಮಯದಲ್ಲಿ?
ಸರ್, ಆ ಸಮಯದಲ್ಲಿ ಮೈ ರೋಮಾಂಚನಗೊಳ್ಳುತ್ತೆ ಸರ್. ಇಂಥ ಅದ್ಭುತ ನಾವು ಯಾವತ್ತೂ ನೋಡಿ ಕಂಡಿರಲಿಲ್ಲ. ಸುಮಾರು ಒಂದು ಇದಕ್ಕಿಂತ ಮುಂಚೆ ಒಂದ್ಸಲ ಪ್ರತಿಬಿಂಬ ಬಂದಿತ್ತು ಸರ್. ನಮಗೆ ಅನುಭವ ಆಗಿದ್ದಂಥದ್ದು, ನಮಗೂ ಅನುಭವ ಆಗಿದ್ದದ್ದು. ಏನಂದರೆ ರಾಯರು ಸಂಚಲನ ಮಾಡಬೇಕಾದ್ರೆ ಗಂಧದ ಸ್ಮೆಲ್ಲು ಅಂತ ಪರಿಮಳ ಬಂದಿದ್ದು ಒಂದು ಸಲ ನಮಗೆ ಅನುಭವ ಆಗಿತ್ತು. ಅದಾದ ನಂತರ ನಿನ್ನೆ ನಡೆದಂಥ ಘಟನೆ ಇದೆ ಸರ್, ಹೇಳಿದ್ನಲ್ಲ, ಅದು ನಿನ್ನೆ ನಡೆದಂಥ ಘಟನೆ ಸರ್.